ಎಸ್ ನೋಡಿ, ಆ ಕ್ಷೇತ್ರ ಬೇರೆ ಯಾವುದು ಅಲ್ಲ, mysuru ಕೊಡಗು ಲೋಕಕ್ಷೇತ್ರದ ಮೇಲೆ ಸಾರಾ ಮಹೇಶ್ ಅವರು ಸದ್ಯಕ್ಕೆ ಕಣ್ಣಿಟ್ಕೊಬಿಟ್ಟಿದ್ದಾರೆ. ಈ ಕ್ಷೇತ್ರ ನನಗೆ ಬೇಕು ಅಂತ ಜಿದ್ದಿಗೆ ಬಿದ್ದಂಗೆ ಕಾಣ್ತಾ ಇದೆ ಸಾರಾ ಮಹೇಶ್ ಅವರು. ಸಂಸದ Pratap Simha ಕ್ಷೇತ್ರದ ಟಿಕೆಟ್ಗೆ ಕಾರ್ಯಕರ್ತರಿಂದ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಸಾರಾ ಮಹೇಶ್ಗೆ ಟಿಕೆಟ್ ನೀಡುವಂತೆ ಜೆಡಿಎಸ್ನ ಕಾರ್ಯಕರ್ತರು ಪಟ್ಟು ಹಿಡಿದಿದ್ದಾರೆ. ಅಣ್ಣಂಗೆ ಟಿಕೆಟ್ ಬೇಕು ಅಂತ ಕೇಳ್ತಾ ಇದ್ದಾರೆ ಅವರ ಅಭಿಮಾನಿಗಳು. ಸಾರಾ ಮಹೇಶ್ ಗೆಲ್ಲುವ ಸಾಧ್ಯತೆ ಇದೆ, ಟಿಕೆಟ್ ನೀಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ ಕಾರ್ಯಕರ್ತರು. ಹಾಗಾದ್ರೆ ಕ್ಷೇತ್ರದ ವರ್ಚಸ್ಸನ್ನ ಕಳೆದುಕೊಂಡ್ರ ಸಂಸದ Pratap Simha ಅನ್ನೋದು ಕೂಡ ಪ್ರಶ್ನೆ. ಸಂಸದ Pratap Simha ವಿರುದ್ಧ ಇದೆಯಾ ಜನರ ವಿರೋಧಿ ಅಲೆಯಲ್ಲಿ? ಕುತೂಹಲ ಮೂಡಿಸ್ತಾ ಇದೆ ಜೆಡಿಎಸ್ ನಾಯಕರ ಈ ನಡೆ. ನೋಡಿ, mysuru ಅಂದಿದ ತಕ್ಷಣ ಸಂಸದ Pratap Simha ಅವರೇ ನಿಂತ್ಕೊಂಡ್ ಬಿಡ್ತಾರೆ, ಅಲ್ಲ ಅವ್ರದ್ದೊಂದು ವರ್ಚಸ್ಸಿದೆ ಅಂತ ಎಲ್ರು ಭಾವಿಸಿದ್ರು. ಆದ್ರೆ ಬದಲಾದಂತ ಸನ್ನಿವೇಶ, ಬದಲಾದಂತ ರಾಜಕೀಯದಲ್ಲಿ ಸಾರಾ ಮಹೇಶ್ ಅವರಿಗೆ ಇಲ್ಲಿ ಟಿಕೆಟ್ ಕೊಡ್ಬೇಕು, ಇಲ್ಲಿ ಸಾರಾ ಮಹೇಶ್ ಅವರು ಗೆಲ್ತಾರೆ, ಇಲ್ಲಿ ಓಡಾಡ್ಕೊಂಡು ಚೆನ್ನಾಗಿದ್ದಾರೆ, ಎಲ್ಲರ ಪ್ರೀತಿಯನ್ನ ಸಂಪಾದಿಸಿದ್ದಾರೆ, ಹಾಗಾಗಿ ಅವ್ರಿಗೆ ಟಿಕೆಟ್ ಕೊಡಬೇಕು, ಟಿಕೆಟ್ ಕೊಡ್ಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ ಕಾರ್ಯಕರ್ತರು. ಒತ್ತಡವನ್ನ, ಮನವಿಯನ್ನ ಮಾಡ್ತಾ ಇದ್ದಾರೆ. ಇವ್ರು ಯಾರನ್ನ ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಕಾಂಗ್ರೆಸ್ ಕೂಡ ತನ್ನದೇ ರೀತಿಯಾದಂಥ ಸ್ಟ್ರಾಟರ್ಜಿಯನ್ನ ಮಾಡಲಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಗೆಲೆನ್ ಸ್ವಾಮಿ. ಸ್ವಾಮಿ, mysuru ಕ್ಷೇತ್ರದ ಮೇಲೆ ಈಗ ಜೆ ಡಿ ಎಸ್ನವರು ಕೂಡ ಕಣ್ಣಿಟ್ಟಿದ್ದಾರೆ. Pratap Simha ಅವರನ್ನ ಬೀಟ್ ಮಾಡಿ ಇಲ್ಲಿ ಸಾರಾ ಮಹೇಶ್ ಅವರು ಗೆದ್ದೇ ಗೆಲ್ತಾರೆ ಅಂತ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಮೈಸೂರಿನ ರಾಜಕೀಯ ಸನ್ನಿವೇಶ ಏನಿದೆ ಅಂತ?
ಮಿತಿ ಜೆಡಿಎಸ್ ಬಿಜೆಪಿ ಮೈತ್ರಿ ಬಳಿಕ ಈಗ ಸದ್ಯ ಬಾಕಿ ಇರುವಂತದ್ದು ಕ್ಷೇತ್ರ ಹೊಂದಾಣಿಕೆ ಬಗ್ಗೆ. ಈಗಾಗಲೇ ನಾಲ್ಕರಿಂದ ಐದು ಕ್ಷೇತ್ರಗಳನ್ನ ಜೆಡಿಎಸ್ ನಾಯಕರು ಬಿಜೆಪಿ ಹೈಕಮಾಂಡ್ ನಾಯಕರ ಮುಂದಿಟ್ಟಿದ್ದಾರೆ. ಆದ್ರೆ ಈಗ ಸದ್ಯ ಚರ್ಚೆ ಆಗ್ತಾ ಇರೋ ವಿಚಾರ ಅಂದ್ರೆ mysuru ಕೊಡಗು ಕ್ಷೇತ್ರ ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡಿ ಎಂಬ ವಿಚಾರ ಈಗ ಸದ್ದು ಸದ್ದು ಮಾಡ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಈಗಾಗಲೇ ಕೊಡಗು mysuru ಲೋಕಸಭಾ ಕ್ಷೇತ್ರದ ಮೇಲೆ ಜೆಡಿಎಸ್ ನಾಯಕರು ಕಣ್ಣಿಟ್ಟಿದ್ದಾರೆ ಎಂಬುದು ಆ ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇದೆ. ಇದು ಕಾರ್ಯಕರ್ತರ ಕೂಗು ಆಗ್ತಾ ಇದೆ. ಯಾಕೆಂದ್ರೆ ಆ ಕಳೆದ ಎರಡು ದಿನಗಳಿಂದ ನಡೆದಂತ ಒಂದು ಕಾರ್ಯಕರ್ತರ ಸಭೆಯಲ್ಲೂ ಕೂಡ mysuru ಕೊಡಗು ಕ್ಷೇತ್ರವನ್ನ ಜೆಡಿಎಸ್ ನಾಯಕರೇ ಸ್ಪರ್ಧೆ ಮಾಡಬೇಕು ಎಂಬ ವಿಚಾರಗಳು ಸಾಕಷ್ಟು ಚರ್ಚೆ ಆಗಿದೆ. ಆ ಜೊತೆಗೆ ಪರೋಕ್ಷವಾಗಿ ಜೆಡಿಎಸ್ ನ ಮಾಜಿ ಪ್ರಭ ಮಾಜಿ ಸಚಿವರೊಬ್ರು, ಮಂಡ್ಯ ಭಾಗದ ಪ್ರಭಾವಿ ನಾಯಕರು ಈ ವಿಚಾರವನ್ನ ಬಹಿರಂಗಗೊಳಿಸಿದ್ದಾರೆ ಎಂಬ ವಿಚಾರಗಳು ಲಭ್ಯ ಆಗಿರುವಂತದ್ದು. ಅಂದ್ರೆ ಮಾಜಿ ಸಚಿವರಾದಂತಹ ಸಾರಾ ಮಹೇಶ್ ಅವರು ಆ mysuru ಕೊಡಗು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರ ಎಂಬ ವಿಚಾರಗಳು ಆ ಮೇಲ್ನೋಟಕ್ಕೆ ತಿಳಿದು ಬರ್ತಾ ಇರುವಂತದ್ದು. ಹಾಗಾಗಿ ಕಾರ್ಯಕರ್ತರ ಮೂಲಕ ಬಹಿರಂಗವಾಗಿ ಮನವಿಯನ್ನು ಕೂಡ ಮಾಡ್ತಿದ್ದಾರೆ. ಅಂದ್ರೆ ಅಂದ್ರೆ ಆ ಲೋಕಸಭಾ ಕ್ಷೇತ್ರವನ್ನು, mysuru ಕೊಡಗು ಲೋಕಸಭಾ ಕ್ಷೇತ್ರವನ್ನು ಜೆಡಿಎಸ್ಗೆ ಬಿಟ್ಕೊಡ್ಬೇಕು, ಅಲ್ಲಿ ಆ ಜೆಡಿಎಸ್ ಶಕ್ತಿ ಹೆಚ್ಚಾಗಿದೆ, ಅಲ್ಲಿ ಜೆಡಿಎಸ್ ಅಭ್ಯರ್ಥಿಗಳು ನಿಲ್ ಗೆಲ್ತಾರೆ ಅಂದ್ರೆ ಎನ್ ಡಿ ಎ ಮೈತ್ರಿ ಕೂಟದ ಅಭ್ಯರ್ಥಿಯಾಗಿ ಜೆಡಿಎಸ್ ನಾಯಕರು ನಿಲ್ಬೇಕು ಎಂಬ ವಿಚಾರವನ್ನ ಕಾರ್ಯಕರ್ತರ ಮೂಲಕ ಹೇಳಿಸ್ತಾ ಇರುವಂತದ್ದು ಹಾಗೂ ಕಾರ್ಯಕರ್ತರು ಈಗಾಗಲೇ ಆ ಮನವಿಯನ್ನು ಕೂಡ ಮಾಡ್ತಾ ಇರೋದು. ಹಾಗಾಗಿ ಅಲ್ಲಿ ಆ ಪ್ರಭಾವಿ ನಾಯಕರ ಸಾರಾ ಮಹೇಶ್ನ ಹೊರತುಪಡಿಸಿದ್ರೆ Pratap Simha ಅವರಿಗೆ ಟಿಕೆಟ್ ಕೊಡದಂತ ಸಂದರ್ಭದಲ್ಲಿ ಪ್ರಭಾವಿ ನಾಯಕರು ಯಾರಿದ್ದಾರೆ ಎಂಬ ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ಈಗಾಗ್ಲೇ ಆ Pratap Simha ಕೂಡ ತಮ್ಮ ಅಭಿವೃದ್ಧಿ ವಿಚಾರವಾಗಿ ಸಂಪೂರ್ಣವಾದಂತಹ ವರದಿಯನ್ನ ಈಗಾಗಲೇ ಹೈಕಮಾಂಡ್ ನಾಯಕರಿಗೆ ಕೊಟ್ಟಿದ್ದಾರೆ. ಸತತವಾಗಿ ಎರಡು ಬಾರಿ ಗೆದ್ದಿದ್ದಾರೆ, ಆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಅವರನ್ನ ಹೊರತುಪಡಿಸಿ ಬೇರೆ ಯಾರಿಗೆ ಟಿಕೆಟ್ ಕೊಡ್ತಾರೆ ಎಂಬ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಜೊತೆಗೆ ಈಗಾಗಲೇ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬಂದಿದ್ದಾರೆ Pratap Simha ಅವರು. ಆ ತಮ್ಮ ಸಂಪೂರ್ಣವಾದಂತಹ ಮಾರ್ಕ್ ಕಾರ್ಡ್ ಅಂದ್ರೆ ತಮ್ಮ ಕ್ಷೇತ್ರದಲ್ಲಿ ಯಾವ್ಯಾವ ರೀತಿ ಒಂದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಎಂಬ ವಿಚಾರಗಳ ಬಗ್ಗೆ ಸಂಪೂರ್ಣವಾದಂತಹ ವಿವರನ್ನ ಹೈಕಮಾಂಡ್ ನಾಯಕರಿಗೂ ಕೊಟ್ಟಿದ್ದಾರೆ. ಜೊತೆಗೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರನ್ನು ಕೂಡ ಈಗಾಗಲೇ Pratap Simha ಭೇಟಿಯಾಗಿದ್ದಾರೆ. ಈ ವಿಚಾರ ಈ ವಿಚಾರಗಳ ಬೆನ್ನಲ್ಲೇ ಸಾರಾ ಮಹೇಶ್ ಅವರ ಒಂದು ಆ ನಡೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.